ಹಾಯ್, ಹೇಗಿದ್ದೀರಾ ಎಲ್ಲರೂ? ನಮ್ಮ ಹಿರಿಯರು ಪೌಷ್ಟಿಕಾಂಶ ಇರೋ ಥರ ಕುರುಕುಲು ತಿಂಡಿ ಮಾಡ್ಕೊಂಡು ತಿಂತಿದ್ರು. ಈ ಥರ ತಿಂಡಿ ಮುಂದೆ ಈಗಿನ ತಿಂಡಿ ಯಾವುದು ರುಚಿ ಕೊಡೋದಿಲ್ಲ. ಅಷ್ಟು ಪೌಷ್ಟಿಕಾಂಶವಾಗಿರುತ್ತೆ, ಅಷ್ಟು ರುಚಿಯಾಗಿರುತ್ತೆ. ಹೀಗೆ ಹೇಳಿ ಮತ್ತು ಯಾರ್ಯಾರಿಗೆ ಹಿತ್ಕಿದ ಬೇಳೆ ಮಿಕ್ಸ್ಚರ್ ಇಷ್ಟ ಅಂತ? ಎಲ್ರಿಗೂ ಇಷ್ಟ ಅಂತ ನನಗೆ ಗೊತ್ತು. ಇಲ್ಲಿ ನಾನು ಎರಡು ವಿಧಾನದಲ್ಲಿ ಅವರೆಕಾಯಿ ಹಿತ್ಕಿದ ಬೇಳೆ ಮಿಕ್ಸ್ಚರ್ ಮಾಡ್ತಾಯಿದ್ದೀನಿ. ಇದು 1 kgಯಷ್ಟು ಅವರೆಕಾಯಿ ತೊಗೊಂಡು ಹಿತಕಿಸಿ ಇಟ್ಕೊಂಡಿರೋಂಥ ಬೇಳೆ. ಈ ಬೇಳೆನ ಬಿಸಿಲಲ್ಲಿ ಒಣಗಿಸ್ಬಾರ್ದು, ಫ್ಯಾನ್ ಗಾಳಿಲೂ ಒಣಗಿಸ್ಬಾರ್ದು. ಸುಮ್ಮನೆ ಒಂದು ಬಟ್ಟೆ ಮೇಲೆ ಹಾಕಿ ತೇವನ ಒರೆಸ್ಕೊಂಡ್ರೆ ಸಾಕು. ಈ ತೇವ ಒರೆಸ್ಕೊಳ್ಳೋ ಉದ್ದೇಶ ಏನಂದರೆ, ನೀ ಎಣ್ಣೆಲಿ ಹಾಕಿದಾಗ ಜಾಸ್ತಿ ಸಿಡಿಬಾರ್ದು ಅಂತ ಅಷ್ಟೆ. ಈ ಜಾಸ್ತಿ ಒಣಗಿಸ್ಬಿಟ್ರೆ ತುಂಬ ಗಟ್ಟಿ ಆಗಿಬಿಡುತ್ತೆ, ತಿನ್ನೋಕ್ಕಾಗಲ್ಲ ಆಮೇಲೆ. ಈಗ ಸುಮ್ಮನೆ ಜಸ್ಟ್ ಹಿಂಗೆ ಒರೆಸ್ಕೊಂಡ್ರೆ ಸಾಕು, ನೀರಿನ ಅಂಶ ಬೇಡ ಅಂತ ಅಷ್ಟೇ. ನೋಡಿ, ಈಗ ಕೈಯಲ್ಲಿ ಹಿಡಿದ್ರೆ ಸ್ವಲ್ಪ ಅಂಟಬೇಕು, ಜಾಸ್ತಿ ಡ್ರೈ ಮಾಡೋಕ್ಕೆ ಹೋಗಬೇಡಿ, ಕಚ್ಚೋಕ್ಕಾಗಲ್ಲ ಆಮೇಲೆ. ಇಲ್ಲಿ ನಾನು ಎಣ್ಣೆ ಇಟ್ಕೊಂಡಿದ್ದೀನಿ, ಎಣ್ಣೆ ಕಾದಿದೆ. ಎಣ್ಣೆ ಚೆನ್ನಾಗಿ ಕಾದಿದೆಯಾ ಅಂತ ನೋಡ್ಕೊಳ್ಳಿ. ಮೊದಲು ಸಲ ಮಾಡೋರು ಇದನ್ನು ಸ್ವಲ್ಪ ಗಮನದಲ್ಲಿಟ್ಕೊಂಡ್ರೆ ಆಗುತ್ತೆ. ನೋಡಿ, ಎಣ್ಣೆ ಹಾಕಿದ ತಕ್ಷಣ ಮೇಲೆ ಬರಬೇಕಿದು ಕಾಳು, ಆವಾಗ ಎಣ್ಣೆ ಕಾದಿದೆ ಅಂತ. ಬೇಳೆ ಹಾಕುವಾಗ ಎಣ್ಣೆ ಚೆನ್ನಾಗಿ ಕಾದಿರಬೇಕು. ಬೇಳೆ ಹಾಕಿದ್ಮೇಲೆ ಮೀಡಿಯಮ್ ಫ್ಲೇಮ್ ಮಾಡ್ಕೊಂಬಿಡಿ. ನೀವು ಅದೇ ಹೈ ಫ್ಲೇಮಲ್ಲಿ ಇಟ್ಟರೆ ಕಾಳು ಸೀದೋಗುತ್ತೆ, ಒಳಗಡೆ ಬೆಂದಿರಲ್ಲ. ಇಲ್ಲಿ ನಾನು ಅರ್ಧನೇ ಹಾಕ್ಕೊಂಡಿರೋದು, ಇನ್ನು ಅರ್ಧನ ಇನ್ನೊಂದು ಸಲ ಹಾಕ್ಕೊಂಡು ಕರ್ಕೊಳ್ತೀನಿ. ಎಣ್ಣೆ ಜಾಸ್ತಿ ಇಟ್ಕೊಂಡು ಒಂದೇ ಸಲ ಕರ್ಕೊಳ್ತೀನಿ ಅಂದರೆ ಕರ್ಕೋಬೋದು, ಆದರೆ ಎಣ್ಣೆ ವೇಸ್ಟ್ ಆಗುತ್ತೆ ಅಂತ ನಾನು ಹಿಂಗೆ ಮಾಡಿದ್ದೀನಿ. ಈ ಕಾಳು ಬೆಂದಿದೆ ಅಂತ ಹೆಂಗೆ ಗೊತ್ತಾಗುತ್ತೆ ಅಂದರೆ, ಮೇಲೆ ತೇಲುತ್ತೆ ಬೇಳೆ. ನೋಡಿ, ಈ ಥರ ಮೇಲೆ ಬೇಳೆ ತೇಲುವಾಗ ನೋಡಿ ಈ ಥರ ತೇಲುತ್ತೆ. ಇವಾಗ ಇದು ಬೆಂದಿದೆ ಅಂತ. ಈ ಥರ ತೇಲಕ್ಕೆ ಸ್ಟಾರ್ಟ್ ಆದಮೇಲೆ ಒಂದೇ 2 ನಿಮಿಷ ಹೀಗೆ ಕೈ ಆಡಿಸಿ ನೊರೆಲ್ಲ ಕಡಿಮೆ ಆಗಿಬಿಡುತ್ತೆ. ಆವಾಗ ಎತ್ತಿಟ್ಕೊಂಡ್ರೆ ಇದು ಒಳ್ಳೆ ಕ್ರಿಸ್ಪಾಗಿರುತ್ತೆ. ನೋಡಿ, ನೊರೆಲ್ಲ ಕಡಿಮೆ ಆಗಬೇಕು ಮೇಲೆ ತೇಲಕ್ಕೆ ಸ್ಟಾರ್ಟ್ ಆದಮೇಲೆ. ಈಗ ಇದನ್ನು ಎತ್ತಿ ಇಟ್ಕೋಬೋದು, ತೆಗೆದು ಇಟ್ಕೊಳ್ಳಿ ಇದನ್ನು. ಇಲ್ಲಿ ನಾನು 1 kg ಬೇಳೆಯಲ್ಲಿ ನಾನು ಮಿಕ್ಸ್ಚರ್ ಮಾಡಿರೋದು. ಇದು ಒಂದೇ ದಿವಸಕ್ಕೆ ಖಾಲಿ ಆಯಿತು. ನಮ್ಮ ಮಕ್ಕಳನ್ನ ಇದು ಚೆನ್ನಾಗಿದೆಯಾ ಇನ್ನೊಂದು ಚೆನ್ನಾಗಿದೆಯಾ ಅಂತಂದರೆ ಎರಡೂ ಚೆನ್ನಾಗಿದೆ, ಎರಡರಲ್ಲಿ ಯಾವುದು ಅಂತ ಹೇಳೋಕ್ಕಾಗಲ್ಲ, ಅಷ್ಟು ಚೆನ್ನಾಗಿದೆ ಅಂತಾರೆ. ಒಂದೇ ದಿವಸದಲ್ಲಿ ಖಾಲಿ ಆಗಿಬಿಡುತ್ತೆ ನೀವು ಮಾಡಿದಷ್ಟು. ಇದೇ ಎಣ್ಣೆಗೆ ನಾವಿವಾಗ ಕಡಲೆಕಾಯಿ ಬೀಜ ಹಾಕ್ಕೊಂಡು ಹುರ್ಕೋಬೇಕು. ಇಲ್ಲಿ ಒಂದು 100 ಗ್ರಾಮ್ನಷ್ಟು ಕಡಲೆಕಾಯಿ ಬೀಜನ ನಾನು ಹುರ್ಕೊಳ್ತಾ ಇದ್ದೀನಿ. ಇದು ಎಷ್ಟು ಹಾಕ್ಕೋಬೇಕು ಅನ್ನೋದು ನಿಮ್ಮ ಇಷ್ಟ. ಕಡಲೆಕಾಯಿ ಬೀಜ ಇಷ್ಟ ಆಗುತ್ತೆ ಜಾಸ್ತಿ ಇದೆ ಅಂದರೆ ಜಾಸ್ತಿ ಹಾಕ್ಕೋಬೋದು. ಇಲ್ಲ ನನ್ನ ಕಡಲೆಕಾಯಿ ಬೀಜ ಒಂಚೂರು ಇಷ್ಟ ಆಗೋಲ್ಲ, ಬೇಡ ಬೇಡ ಅಂದರೆ ಸ್ಕಿಪ್ ಮಾಡಿ, ಬೇಡ ಹಾಕಬೇಡಿ. ಬರೀ ಬೇಳೆನೇ ಚೆನ್ನಾಗಿರುತ್ತೆ. ಇದೆಲ್ಲ ಎಕ್ಸ್ಟ್ರಾ ಅಡಿಷ್ನಲ್ ಟೇಸ್ಟ್ ಕೊಡ್ತಾ ಹೋಗುತ್ತೆ ಅಷ್ಟೇ. ಇದು ಸೀಳ್ಕೊಂಡು ಬಣ್ಣ ಬದಲಾಗಬೇಕು, ಅಲ್ಲಿವರೆಗೂ ಹುರ್ಕೋಬೇಕು. ಇದು ನೋಡಿ, ಈ ಥರ ಬಣ್ಣ ಬದಲಾಗಿದೆ. ಇವಾಗ ಇದು ಆಗಿದೆ. ಇದು ನೆಕ್ಸ್ಟ್ ಇದೇ ಎಣ್ಣೆಗೆ ನಾವು ಅವಲಕ್ಕಿ ಹಾಕ್ಕೊಳ್ಳೋಣ.
ಇಲ್ಲಿ ನಾನು ಎರಡು ವಿಧಾನದಲ್ಲಿ ಮಾಡೋದ್ರಿಂದ ಮೊದಲು ಕರಿಯೋದನ್ನೆಲ್ಲ ಕರ್ಕೊಂಬಿಟ್ಟು ಆಮೇಲೆ ನಾವು ಬೇರೆ ಬೇರೆ ಮಾಡಿಕೊಂಡು ಮಿಕ್ಸ್ ಮಾಡ್ಕೋಬೋದು. ನೀವು ಇದನ್ನು ಕರೆದಿದ್ನೆಲ್ಲ ಸಪ್ರೇಟಾಗಿ ಎತ್ತಿಟ್ಕೊಳ್ಳಿ. ಅವಲಕ್ಕಿ ಹಾಕಬೇಕಾದ್ರೆ ಮೊದಲು ಎಣ್ಣೆ ತುಂಬ ಕಾದಿರಬೇಕು. ಎಣ್ಣೆ ಕಾದಿಲ್ಲ ಅಂದರೆ ಅವಲಕ್ಕಿ ಅಕ್ಕಿ ಥರ ಆಗಿಬಿಡುತ್ತೆ, ಚೆನ್ನಾಗಿ ಬರೋಲ್ಲ. ಎಣ್ಣೆ ಕಾದಿದ್ದರೆ ಹಾಕಿದ ತಕ್ಷಣ ಹರಳುತ್ತೆ. ನೋಡಿ, ಈ ಥರ ಹಾಕಿದ ತಕ್ಷಣ ಹರಳಬೇಕು. ಏನಿದು ಒಂದು ನಿಮಿಷದಲ್ಲಿ ಆಗಿಬಿಡುತ್ತೆ, ಹಾಕಿದ ತಕ್ಷಣ ಹರಳಿಬಿಡುತ್ತೆ, ತೆಗೆದು ಬಿಡ್ಬೋದು. ಹೀಗೆ ಇದನ್ನು ಎತ್ತಿಟ್ಕೊಂಡು ಇದೇ ಎಣ್ಣೆಗೆ ಒಂದು 50 ಗ್ರಾಮ್ನಷ್ಟು ಹುರ್ಗಡ್ಲೆ ಹಾಕ್ಕೊಳ್ಳಿ. ಹುರ್ಗಡ್ಲೆ ಹಾಕ್ಕೊಂಡು ಇದನ್ನು ಹುರ್ಕೊಂಡ್ರೆ ಈ ಎಣ್ಣೆಲಿ ನೊರೆ ಕಡಿಮೆ ಆಗೋವರೆಗೂ ಹುರ್ಕೊಂಡ್ರೆ ಹುರ್ಗಡ್ಲೆ ಹುರಿದಿದೆ ಅಂತ ಆಯಿತು. ಇಲ್ಲಿ ಒಂದು 100 ಗ್ರಾಮ್ ಕಡಲೆಕಾಯಿ ಬೀಜ, ಒಂದು 100 ಗ್ರಾಮ್ ಅವಲಕ್ಕಿ, ಒಂದು 50 ಗ್ರಾಮ್ ಹುರ್ಗಡ್ಲೆ. ಇದೆಲ್ಲ ನಿಮ್ಮ ಇಷ್ಟ, ಎಷ್ಟು ಹಾಕ್ಕೋಬೇಕು ಅನ್ನೋದು ನೀವೇ ತೀರ್ಮಾನ ಮಾಡ್ಕೋಬೋದು. ಇದೆಲ್ಲ ನನಗೇನು ಬೇಡ ಅಂದರೆ ಹಾಕ್ಕೊಳ್ದಿರೂ ಇರ್ಬೋದು. ಇದಾಯಿತು. ಇದು ಎತ್ತಿಟ್ಕೊಂಡು ಇದು ಎಣ್ಣೆಗೆ ಕರಿಬೇವನ್ನ ಒಂದೆರಡು ಎಸಳು ಕರಿಬೇವನ್ನ ಹಾಕಿ ಕರ್ಕೋಬೇಕು. ಇದು ಅಷ್ಟೇ, ನಿಮ್ಮ ಇಷ್ಟ, ಎಷ್ಟಾದರೂ ಹಾಕ್ಕೋಬೋದು. ಈ ಕರ್ದಿದ್ದ ಕರಿಬೇವು ಮಿಕ್ಸ್ಚರಲ್ಲಿ ತುಂಬ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ನೋಡಿ, ಇದಾಯ್ತಿದು. ಇವಾಗ ಈ ಒಂದು 10 ಎಸಳು ಬೆಳ್ಳುಳ್ಳಿನ ಚೆಚ್ಚಿ ಇಟ್ಕೊಂಡಿದ್ದೀನಿ. ಇದನ್ನು ಎಣ್ಣೆ ನಾನು ತೆಗೆದ್ಬಿಟ್ಟೆ, ಬೆಳ್ಳುಳ್ಳಿ ವಾಸನೆ ಬರುತ್ತೆ ಎಣ್ಣೆ ಇಲ್ಲ ಅಂತ. ಒಂದು ಸ್ವಲ್ಪ ಎಣ್ಣೆ ಇಟ್ಕೊಂಡು ಆ ಎಣ್ಣೆಲಿ ಇವಾಗ ಬೆಳ್ಳುಳ್ಳಿ ಹಾಕ್ಕೊಂಡು ಗೋಲ್ಡನ್ ಬ್ರೌನ್ ಬರೋವರೆಗೂ ಕಡಿಮೆ ಉರಿಲಿ ಹುರ್ಕೋಬೇಕು. ಇದು ಕ್ರಿಸ್ಪ್ ಆಗುತ್ತೆ. ಈ ಮಧ್ಯೆ ಮಧ್ಯೆ ಮಿಕ್ಸ್ಚರ್ ತಿಂತಾ ಇರಬೇಕಾದ್ರೆ ತುಂಬ ರುಚಿ ಕೊಡುತ್ತೆ ಇದು. ಇದು ಅಷ್ಟೇ, ನಿಮ್ಮ ಇಷ್ಟ, ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. ನೋಡಿ, ಇದಾಗಿದೆ ಇದು. ಈಗ ಇದನ್ನು ಎತ್ತಿಟ್ಕೊಂಡು ನಾವು ಮಿಕ್ಸ್ಚರ್ ಮಾಡೋಕ್ಕೆ ರೆಡಿ ಮಾಡ್ಕೋಬೋದು. ಇವಾಗ ಇಲ್ಲಿ ನಾನು ಎರಡು ವಿಧಾನದಲ್ಲಿ ಮಾಡೋದ್ರಿಂದ ಬೇಳೆನ ಎರಡು ಭಾಗ ಮಾಡ್ಕೊಳ್ತೀನಿ. ಮೊದಲಿಗೆ ಎಲ್ಲ ಬೇಳೆಗೂ ಸೇರಿ ಎಲ್ಲ ಕಡಲೆಕಾಯಿ ಬೀಜ, ಎಲ್ಲ ಹುರುಗಡ್ಲೆನ ಹುರಿದಿರೋದು ಎಲ್ಲ ಬೇಳೆಗೂ ಹಾಕಿ ಮಿಕ್ಸ್ ಮಾಡ್ಕೋಬೋದು. ಇದು ಬೇಯಿಸಿದ್ದು, ಇದನ್ನು ಹಾಕ್ಕೊಂಡು ಮುಂದೆ ಏನು ಬೇಕಾದ್ರೂ ನಾವು ಚೇಂಜ್ ಮಾಡ್ಕೋಬೋದು. ಕರಿಬೇವು, ಕಡಲೆಕಾಯಿ ಬೀಜ, ಹುರುಗಡ್ಲೆ ಮತ್ತು ಕರಿದಿರುವಂಥ ಅವರೆ ಬೇಳೆ ಇಷ್ಟನ್ನು ಒಂದು ಸಣ್ಣ ಮಿಕ್ಸ್ ಮಾಡಿಕೊಂಡು ಇದನ್ನು ಡಿವೈಡ್ ಮಾಡ್ಕೊಳ್ಳಿ ಎರಡು. ಇಲ್ಲ ಇದಕ್ಕೇ ಖಾರದ ಪುಡಿ ಹಿಂಗೆ ಹಾಕ್ಕೊಂಡು ನನಗೆ ಒಂದೇ ರೀತಿ ಸಾಕು ಅಂದರೆ ಇದನ್ನು ಇಲ್ಲಿಗೆ ನಿಲ್ಲಿಸ್ಬೋದು. ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಾಯಿದೆ. ಹೀಗೆ ತಿಂದ್ರೇ ರುಚಿಯಾಗಿರುತ್ತೆ ಇದು. ಈಗ ಎರಡು ಭಾಗ ಮಾಡ್ಕೊಳ್ತಿದ್ದೀನಿ. ಎಷ್ಟು ಎರಡು ಭಾಗ ಮಾಡಿಕೊಂಡು ಇದಕ್ಕೆ ಮೊದಲಿಗೆ ನಾನು ಪ್ಲೈನ್ ಅವರೆ ಬೇಳೆ ಮಿಕ್ಸ್ಚರ್ ಮಾಡ್ತಾಯಿದ್ದೀನಿ. ಇದಕ್ಕೀಗ ಒಂದು ಕಾಲು ಟೀ ಸ್ಪೂನು ಹಿಂಗೆ ಹಾಕ್ಕೊಳ್ಳಿ. ಒಂದು ಕಾಲು ಟೀ ಸ್ಪೂನ್ ಹಾಕ್ಕೊಂಡ್ರೆ ಸಾಕು.
ಒಂದು ಅರ್ಧ ಟೀ ಸ್ಪೂನು ಉಪ್ಪು ಹಾಕ್ಕೊಳ್ಳಿ. ಉಪ್ಪು ಹೆಚ್ಚು ಕಮ್ಮಿ ನೋಡಿ ತಿಂದು ಆಮೇಲೆ ಹಾಕ್ಕೋಬೋದು. ಮೊದಲಿಗೆ ಕಡಿಮೆನೇ ಹಾಕ್ಕೊಳ್ಳಿ. ಒಂದು ಅರ್ಧ ಟೀ ಸ್ಪೂನ್ ಖಾರದ ಪುಡಿ. ಇದು ಖಾರ ನಮ್ಗೆ ಎಷ್ಟು ಬೇಕಷ್ಟು ಅರ್ಧದಿಂದ 1 ಟೀ ಸ್ಪೂನ್ವರೆಗೂ ಹಾಕ್ಕೋಬೋದು. ಖಾರ ಹೆಚ್ಚಿಗೆ ಬೇಕು ಅಂತಂದರೆ ಇನ್ನೊಂದು ಸ್ವಲ್ಪ ಹೆಚ್ಚಿಗೆ ಮಾಡ್ಕೋಬೋದು ಖಾರ. ಇದಿಷ್ಟೇ, ಇದು ಮುಗೀತು. ಇದು ಪ್ಲೈನ್ ಮಿಕ್ಸ್ಚರ್. ಇದು ಚೆನ್ನಾಗಿರುತ್ತೆ ನೋಡೋಕ್ಕೆ, ರುಚಿಯಾಗಿರುತ್ತೆ ತಿನ್ನೋಕ್ಕೆ. ಇದು ನಾವು ಸ್ಪೂನಲ್ಲಿ ಕಲಸೋದ್ಕಿಂತ ಕೈಯಲ್ಲಿ ಕಲಸಬೇಕು. ಕರಿಬೇವು ಪುಡಿ ಪುಡಿ ಆಗುತ್ತೆ, ಖಾರ ಉಪ್ಪು ಎಲ್ಲ ಸರಿಯಾಗಿ ಮಿಕ್ಸ್ ಆಗಿ ಕಾಳೆಲ್ಲ ಹೊಂದ್ಕೊಳ್ಳುತ್ತೆ. ಕೈಯಲ್ಲೇ ಕಲಿಸ್ಬೇಕು ನಾವಿದು. ಇದು ಇವಾಗ ರೆಡಿ ಆಯಿತು. ಏರ್ ಟೈಟ್ ಕಂಟೈನರಲ್ಲಿ ಒಂದು ತಿಂಗಳ ಗಂಟ ಇಟ್ಕೋಬೋದು. ಆದರೆ ಇದು ಒಂದು ತಿಂಗಳಲ್ಲ, ಒಂದು ದಿವಸನೂ ಇರೋಲ್ಲ ಬಿಡಿ. ಇಷ್ಟು ಮಾಡಿದ್ರೆ ಅಂತೂ ಒಂದು ಗಂಟೆಲ್ಲ ಖಾಲಿ ಆಗುತ್ತೆ, ಅಷ್ಟು ರುಚಿಯಾಗಿರುತ್ತೆ ಇದು. ಒಂದು ಸಲ ಮಾಡ್ಕೊಂಡು ತಿಂದು ಹೇಗಿದೆ ಅಂತ ನನಗೆ ಹೇಳಿ. ಇವಾಗ ಇದು ಇನ್ನೊಂದು ವಿಧಾನದಲ್ಲಿ ಮಾಡೋದು ತೋರಿಸ್ತೀನಿ. ಇದು ಮೊದಲು ನಾನು ಮಿಕ್ಸ್ ಮಾಡ್ಕೊಂಡಿದ್ದೆಲ್ಲ ಕಡಲೆಕಾಯಿ ಬೀಜ, ಹುರ್ಗಡ್ಲೆ ಮತ್ತು ಕರಿಬೇವು, ಕರ್ದಿರೋವಂಥ ಅವರೆ ಬೇಳೆನ ಅರ್ಧ ಭಾಗನ ಎತ್ತಿಟ್ಕೊಂಡಿದ್ದೆ ಅದಿದು. ಅದಕ್ಕೆ ಕರ್ದಿರೋ ಅಂಥ ಬೆಳ್ಳುಳ್ಳಿ ಹಾಕ್ಕೋಬೇಕು. ಮತ್ತು ಒಂದು 100 ಗ್ರಾಮ್ನಷ್ಟು ಅವಲಕ್ಕಿನ ಎಣ್ಣೆಗೆ ಹಾಕಿ ಕರ್ದಿಟ್ಕೊಂಡಿದ್ವಲ್ಲ ಅದನ್ನು ಹಾಕ್ಕೋಬೇಕು. ಇದು ಕಡಿಮೆ ಜಾಸ್ತಿ ನಿಮ್ಮ ಇಷ್ಟ ಮಾಡ್ಕೋಬೋದು ಇಷ್ಟಾದರೂ. ಇದಕ್ಕೆ ಈಗ ನಮಗೆ ರುಚಿಗೆ ತಕ್ಕನಾಗೆ ಒಂದು ಅರ್ಧ ಟೀ ಚಮಚ ಉಪ್ಪು ಹಾಕ್ಕೋಬೇಕು ಮೊದಲು. ಆಮೇಲೆ ಬೇಕಿದ್ದರೆ ರುಚಿ ನೋಡಿ ಮತ್ತೆ ಹಾಕ್ಕೋಬೋದು. ಒಂದು ಅರ್ಧ ಟೀ ಚಮಚ ಹಾಕ್ಕೊಂಡ್ರೆ ಸಾಕು. ಆಮೇಲೆ ಒಂದು ಅರ್ಧ ಟೀ ಚಮಚ ಇಲ್ಲ 1 ಟೀ ಚಮಚ ಖಾರದ ಪುಡಿ ಹಾಕ್ಕೋಬೇಕು. ಇಲ್ಲಿ ಅವಲಕ್ಕಿ ಇದೆಯಲ್ಲ, ಅದರಿಂದ 1 ಟೀ ಚಮಚ ಖಾರದ ಪುಡಿ ಹಾಕ್ಕೋಬೋದು. ಮತ್ತು ಖಾರ ಜಾಸ್ತಿ ಬೇಕು ಅಂದರೆ ಇನ್ನೊಂದು ಅರ್ಧ ಟೀ ಚಮಚ ಹಾಕ್ಕೋಬೋದು. ಒಂದು ಸಲ ಹಾಕಿ ನೋಡಿ ಮಿಕ್ಸ್ ಮಾಡಿ ನಿಮಗೆ ಸಾಕು ಅನ್ಸಿದ್ರೆ ಬಿಡಿ, ಇಲ್ಲ ಮತ್ತೆ ಒಂದು ಅರ್ಧ ಟೀ ಚಮಚ ಬೇಕು ಅಂದರೆ ಹಾಕ್ಕೊಳ್ಳಿ. ಇದನ್ನೆಲ್ಲ ಕೈಯಲ್ಲೇ ಮಿಕ್ಸ್ ಮಾಡಿದ್ರೆ ಚೆನ್ನಾಗಿ ಖಾರ ಎಲ್ಲ ಬೇಳೆ ಎಲ್ಲ ಮಿಕ್ಸ್ ಚೆನ್ನಾಗಾಗುತ್ತೆ. ಇದು ತಿನ್ನೋಕ್ಕೆ ರೆಡಿ ಆಯಿತು. ಇದನ್ನು ಏರ್ ಟೈಟ್ ಕಂಟೈನರಲ್ಲಿ ಹಾಕಿ ಇಟ್ಕೋಬೋದು. ಇದು ಒಂದು ಅರ್ಧ ಕೆಜಿ, 1 ಕೆಜಿ ಬೇಳೆಯಲ್ಲಿ ಮಾಡಿ ಎರಡು ಭಾಗ ಮಾಡಿರೋದ್ರಿಂದ ಅರ್ಧ ಕೆಜಿ ಬೇಳೆ. ಇಷ್ಟು ರುಚಿಯಾಗಿ, ಇಷ್ಟು ಫ್ರೆಶ್ಶಾಗಿ, ಹೈಜಿನಿಕ್ಕಾಗಿ ಹೊರಗಡೆ ಸಿಗೋಲ್ಲ. ನಾವು ಮಾಡಿ ನಾವು ತಿಂದಾಗ ಅದರಲ್ಲಿರೋ ಖುಷಿ ಬೇರೆ ಎಲ್ಲೂ ಸಿಕ್ಕಲ್ಲ. ಒಂದು ಸಲ ಮಾಡಿ ಹೇಗಿದೆ ಅಂತ ನನಗೆ ಕಮೆಂಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.